ಜೈ ಆಯುರ್ವೇದ, ಜೈ ಧನ್ವಂತರಿ ವೀಕ್ಷಕರೇ. ಇವತ್ತೆಲ್ಲ ನೀವೆಲ್ಲ ಗಿಡಮೂಲಿಕೆಗಳೆಲ್ಲ ನೋಡ್ತಿರ್ಬೋದು. ಇವು ಲೈಂಗಿಕ ಸಮಸ್ಯೆ, ಶೀಘ್ರಸ್ಖಲನ, ವೀರ್ಯವೃದ್ಧಿ ಹಾಗೂ ಲೈಂಗಿಕದಲ್ಲಿ ಸಂಪೂರ್ಣ ನಿರಾಸಕ್ತಿ ಉಳ್ಳವರಿಗೆ ಇದು ಅದ್ಭುತವಾದಂಥ ಒಂದು ಮಾಹಿತಿ ಹಾಗೂ ಈ ವಿಡಿಯೋಗಳ, ಈ ಗಿಡಗಳ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಇಂಗ್ರೀಡಿಯೆಂಟ್ಸ್ ಇದ್ದಾವೆ. ಇದರ ಹೆಸರು ಸ್ಪೀಡಾಗಿ ಹೇಳ್ಬಿಡ್ತೀನಿ, ಕೇಳ್ಕೊಬಿಡಿ. ಇದರ ಹೆಸರು ಅತಿಬಲ, ಕಾಲಿ ಮುಸ್ಲಿ, ಜಾವಿತ್ರಿ, ಸಿಂಗಾಡ, ಜಾಪತ್ರಿ, <clears throat> ಅಕಳಕರ, ನಾಗಬಲ, ನಗ್ಗಿನ ಮುಳ್ಳು, ತ್ವಕ್ಕ, ಬಿದಾರಿಕಂದ್, ಜಾಜಿಕಾಯಿ, ಲಾಜವಂತಿ ಬೀಜ, ಕವಚ ಬೀಜ, ಲವಂಗ, ಅಶ್ವಗಂಧ, ಸಾಲಂಗಟ್ಟ, ಸಫೇದ್ ಮುಸ್ಲಿ, ಆಮೇಲೆ ಟಗರು, ಶಿಲಾಜಿತ್ ಹಾಗೂ ಕಪೂರ್ ಕಚರಿ. ಇದರ ಹೆಸರು ರೇಗಮಾಹಿ, ಇದು ಕಶ್ಕಶಿ. ಇವೆಲ್ಲ ಔಷಧಿಗಳನ್ನು ವಿಧಿಪೂರ್ವಕವಾಗಿ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಚೂರ್ಣ ಮಾಡಿ ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ಸತತವಾಗಿ ಒಂದರಿಂದ ಅಥವಾ